ಡಾಕ್ಟರ್ ಆರ್ ಶಿವರಾಮ್ ಕನ್ನಡ ನಾಡು ಕಂಡಂತಹ ಅತ್ಯಂತ ಅಪರೂಪದ ವ್ಯಕ್ತಿ. ತುಂಬಾ ಕಷ್ಟದಲ್ಲಿ ಬೆಳೆದು ವೈದ್ಯರಾಗಿ ಸಮಾಜ ಸೇವೆಯಲ್ಲಿ ತೊಡಗಿ ಹೆಸರು ಮಾಡಿದವರು. ಅಪ್ಪಟ ಹಾಸ್ಯ ಪತ್ರಿಕೆ ಕೊರವಂಜಿ ಸ್ಥಾಪನೆ ಕಾರಣರಾಗಿ ಪರಿಶ್ರಮ ಪಟ್ಟದನ್ನು ಬೆಳೆಸಿದವರು. ಆ ಪತ್ರಿಕೆಯೊಂದಿಗೆ ಅನೇಕ ತರುಣರನ್ನು ಬೆಳೆಸಿ ಅವರನ್ನು ಸಾಹಿತಿಗಳನ್ನಾಗಿ ಮಾಡಿದವರು. ಆರ್.ಕೆ. ಲಕ್ಷ್ಮಣ್ ಅದ್ಭುತ ಕಾರ್ಟೂನಿಸ್ಟ್ ಅಂತ ಏನ್ ಕರಿತೀವಿ, ಅವರನ್ನು ಮೊದಲು ಬಳಸ್ಕೊಂಡದ್ದು ಡಾಕ್ಟರ್ ಶಿವರಾಮ್ ಅವರು ತಮ್ಮ ಕೊರವಂಜಿ ಪತ್ರಿಕೆಗೆ. ಅವರು ಬರೀ ಹಾಸ್ಯ ಬರಹಗಾರ ಆಗಿರ್ಲಿಲ್ಲ, ಹಾಸ್ಯ ಅನ್ನೋದು ಅವ್ರ ಬದುಕಿನಲ್ಲಿ ಹಾಸುಹೊಕ್ಕಾಗಿತ್ತು. ಅವರೊಂದಿಗೆ ಯಾರು ಯಾವಾಗ ಮಾತಾಡಿದ್ರು, ಒಂದು 5 ನಿಮಿಷ ಮಾತಾಡಿದ್ರು ಸಾಕು, ಅದು ಮರೆಯಲಾರದ ಅನುಭವ ಆಗ್ತಾ ಇತ್ತು. ನಾನು ಅವ್ರನ್ನ ಮೊದಲ ಬಾರಿ ಕಂಡಾಗ ಅವ್ರಿಗಾಗ್ಲೇ ಸುಮಾರು 75ರ ಮೇಲೆ ವಯಸ್ಸಾಗಿತ್ತು ಅನಿಸ್ತದೆ. ಒಂದ್ ಬಾರಿ ಅವ್ರ ಮನೆಗೆ ಹೋಗಿದ್ವಿ, ರಾಜರತ್ನಂ ಅವ್ರ ಜೊತೆಗೆ ಹೋಗಿದ್ವಿ. ಅಲ್ಲಿ ಹೋದಾಗ ಅವ್ರ ಕ್ಲಿನಿಕ್, ದವಾಖಾನೆ, ಮನೆಗೆ ಹೋದಾಗ ಹಿರಿಯರೊಬ್ಬರು ಬಂದ್ರು. ತಮ್ಮ ಮಗ ಸೊಸೆಯನ್ನು ಕರ್ಕೊಂಡು ಬಂದ್ರು. ಹೊಸದಾಗಿ ಮದುವೆ ಆಗಿದೆ ನವ ದಂಪತಿಗಳು. ತಂದೆ ತಾಯಿಗೆ ಏನ್ ಆಸೆ ಅಂದ್ರೆ ಹಿರಿಯರಾದ ಶಿವರಾಮ್ ಕಡೆಯಿಂದ ಆಶೀರ್ವಾದ ಕೊಡಿಸ್ಬೇಕು ನವ ದಂಪತಿಗಳಿಗೆ ಅಂತ. ದಂಪತಿಗಳು ಬಂದು ರಾಶಿಯವ್ರ ಕಾಲುಗಳಿಗೆ ನಮಸ್ಕಾರ ಮಾಡಿದ್ರು. ರಾಶಿ ಮಾಡಿದ ಆಶೀರ್ವಾದ ಏನ್ ಗೊತ್ತಾ? ಏನ್ರಪ್ಪ, ಹೊಸದಾಗಿ ಮದುವೆ ಆಗಿದ್ದೀರಿ, ಚೆನ್ನಾಗಿ ಹೊಡೆದಾಡ್ಕೊಂಡು 100 ವರ್ಷ ಬದುಕಿ ಅಂದ್ರು. ಹುಡುಗನ್ ತಂದೆ, ಇದೇನು ಸ್ವಾಮಿ, ಮಕ್ಳು ಹೊಡೆದಾಡ್ಕೊಂಡು ಬದುಕಬೇಕಾ ಅಂತ ಕೇಳಿದ್ರು. ರಾಶಿ ಹಾಗಲ್ಲಪ್ಪ, ಗಂಡ ಹೆಂಡತಿ ಜಗಳಾಡೋದು ಅಂದ್ರೆ ಸಂಸಾರದಲ್ಲಿ ಉಪ್ಪಿನಕಾಯಿ ಇದ್ದ ಹಾಗೆ. ಹೊಡೆದಾಡಿ ಮನೆ ಬಿಟ್ಟು ಹೋಗೋದಲ್ಲ, ಜೊತೆಗೆ ಬದುಕೋದು, ಹೊಂದಾಣಿಕೆ ಮಾಡ್ಕೊಂಡೇ 100 ವರ್ಷ ಬದುಕಬೇಕು. ಆಗಾಗ ಬರ್ತಾವಲ್ಲ ತಕರಾರು, ಅವು ದಾಂಪತ್ಯದಲ್ಲಿ ಹೊಸ ಸುಗಂಧ ತರಬೇಕೆ ಹೊರತಾಗಿ ಒಡಕನ್ನಲ್ಲ ಅಂತ ಸಂತೈಸ್ ಮಾಡಿ ಕಳಿಸಿದ್ರು. ಮತ್ತೊಂದ್ ದಿನ ಡಾಕ್ಟರ್ GP Rajaratnam ಅವ್ರ ಮನೆಗೆ ಹೋಗಿದ್ದೆ. ಅವ್ರು ಸ್ವಲ್ಪ ನಂತರ, ಬನ್ನಿ ರಾಶಿ ಅವ್ರ ಮನೆಗೆ ಹೋಗೋಣ, ಕೆಲವು ಲೇಖದ ಕರಡುಗಳನ್ನು ಕೊಡ್ಬೇಕಾಗಿದೆ, ಅವ್ರು ತೋರಿಸ್ಬೇಕು ಅವ್ರಿಗೆ ಅಂತ. ಇಬ್ಬರು ಖ್ಯಾತನಾಮರೊಡನೆ ಸಮಯ ಕಳೆಯುವಂತ ಅವಕಾಶ ತಪ್ಕೊಳ್ಳೋಕಾಗತ್ತಾ? ಹೊರಟೆ. ಇಬ್ರು ರಾಶಿ ಅವ್ರ ಮನೆ ತಲುಪಿದ್ವಿ. ನಾವು ಹೋದಾಗ ಅವರು ಒಳಗಡೆ ಒಬ್ಬ ರೋಗಿಯನ್ನು ಪರೀಕ್ಷೆ ಮಾಡ್ತಿದ್ರು ಅಂತ ಅನ್ಸುತ್ತೆ. ನಮ್ದು ಬಂದದ್ ಗೊತ್ತಾಗಿ, ಕೂತ್ಕೊಳ್ಳಿ ರಾಜರತ್ನಂ, ಬರ್ತೀನಿ 2 ನಿಮಿಷ ಕೂತ್ಕೊಳ್ಳಿ ಹೊರಗಡೆ ಅಂದ್ರು. ಜೋರಾಗಿ ಕೂಗಿದ್ರು. ಅವ್ರು ಧ್ವನಿ ಜೋರು, ಭಾರಿ ಜೋರು ಧ್ವನಿ ಅವ್ರದ್ದು, ಧ್ವನಿ ಜೋರು. ನನಗೆ ಮುಖ್ಯವಾಗಿ ನೆನಪಿರೋದು ರಾಶಿಯವ್ರ ಬಗ್ಗೆ ಅಂದ್ರೆ ಹುಬ್ಬು. ಅಯ್ಯೋ, ದಪ್ಪ ಹುಬ್ಬು, ಹುಬ್ಬು ಭಾರಿ ದೊಡ್ಡ ಹುಬ್ಬು ಅದು ಅಂತ ನೋಡೇ ಇರ್ಲಿಲ್ಲ ನಾವೆಲ್ಲೂ ಬೇರೆ ಕಡೆಗೆ. ಕೂತ್ಕೊಂಡ್ವಿ ನಾವಿಬ್ರು. ಆ ಪರೀಕ್ಷೆ ಮಾಡ್ತಿದ್ದಾರೆ ರೋಗಿ, ಅವನ ಜೊತೆಗೆ ಹೊರಗೆ ಬಂದ್ರು. ನಮ್ಮ ನೋಡಿ ಕೈ ಮಾಡಿದ್ರು, ಕೂತ್ಕೊಳ್ಳಿ ಅಂತ ಕೈ ಮಾಡಿ ಆ ರೋಗಿ ಕಡೆ ತಿರುಗಿದ್ರು. ನೋಡ್ರಿ, ನಿಮ್ಗೆ ಹೊಟ್ಟೆ ನೋವು ಅಂತ ಬಂದಿದ್ದೀರಲ್ಲ, ಕಾರಣ ಏನ್ ಗೊತ್ತಾ? ಗೊತ್ತಿಲ್ಲ ಸ್ವಾಮಿ, ನಿಮ್ ಕಡೆ ಬಂದಿದ್ದು ಅದಕ್ಕೆ. ನೋಡಿ, ನೀವು ಜಾಸ್ತಿ ತಿಂದಿದ್ದೀರಿ, ಎಷ್ಟು ಬೇಕು ಅದಕ್ಕಿಂತ ಜಾಸ್ತಿ ತಿಂದಿದ್ದೀರಿ, ಅಜೀರ್ಣ ಆಗಿದೆ. ಒಂದ್ ಮಾತು ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಇದು ಡಾಕ್ಟ್ರು ರೋಗಿ ಹೇಳುವಂತ ಮಾತು. ಭಗವಂತ ನಿಮ್ಮನ್ನು ಸೃಷ್ಟಿ ಮಾಡಿ ಭೂಮಿ ಕಳಿಸಿದ ದಿನಾನೇ ನಿಮ್ಮ ಹಣೆಯಲ್ಲಿ ಇಷ್ಟೊಂದು ಅನ್ನ ಅಂತ ಬರೆದು ಕಳಿಸಿದ್ದಾನೆ. ಅವನು ಏನು ಬರೆದಿದ್ದಾನೋ ಆ ಒಟ್ಟು ಅನ್ನದಲ್ಲಿ ಒಂದಗಳು ಹೆಚ್ಚಾಗೋದಿಲ್ಲ, ಒಂದಗಳು ಕಮ್ಮಿ ಆಗೋದಿಲ್ಲ. ಅದೊಂದು ಸ್ಟಾಕ್ ಇಷ್ಟಿದೆ. ನೀವು ದಿನಾಲೂ ಜಾಸ್ತಿ ಜಾಸ್ತಿ ತಿಂದ್ರೆ ಅನ್ನ ಬೇಗ ಮುಗಿದು ಹೋಗ್ಬಿಡುತ್ತೆ, ನೀವು ಬೇಲೆ ಬೇಗ ಹೋಗ್ಬೇಕಾಗುತ್ತೆ, ಬೇಗ ಹೋಗ್ಬೇಕಾಗುತ್ತೆ ಮೇಲೆಗೆ. ಸ್ವಲ್ಪ ಕಡಿಮೆ ಕಡಿಮೆ ತಿಂದ್ರೆ ಅದು ಬಹಳ ದಿವಸ ಉಳಿತದೆ, ಹೆಚ್ಚು ದಿನ ಇಲ್ಲೇ ಇರ್ತೀರಿ. ಯಾವ್ದು ಬೇಕು ನಿಮಗೆ? ಬೇಗ ಬೇಗ ತಿಂದು ಬೇಗ ಮೇಲೆ ಹೋಗ್ಬೇಕಾ, ಅಥವಾ ಸ್ವಲ್ಪ ಸ್ವಲ್ಪ ತಿಂದು ಜಾಸ್ತಿ ದಿವಸ ಬದುಕ್ಬೇಕಾ, ಯಾವ್ದು ಬೇಕು ಅಂತ ಕೇಳಿದ್ರು.
ನಮಗೆ ನಗೆ ತಡೆಯೋಕ್ಕಾಗಲಿಲ್ಲ. ರೋಗಿಯು ನಕ್ಬಿಟ್ಟು, ತಿಳಿತು ಸ್ವಾಮಿ, ದೀರ್ಘಾಯುಸ್ಸಿನ ಗುಟ್ಟು, ಕಮ್ಮಿ ತಿನ್ಬೇಕಷ್ಟೇ ಅಲ್ವಾ ಅಂತ ನಮಸ್ಕಾರ ಮಾಡಿ ಹೊರಟು. ಇದು ನಮ್ಮ ರಾಶಿಯವರು ನಡೆದಂತಹ ರೀತಿ. ಹೇಳುವ ಮಾತನ್ನ ನೇರವಾಗಿ ಅದರ ಮನಸ್ಸಿಗೆ ಚುಚ್ಚದಂತೆ ಹಾಸ್ಯದ ಲೇಪನದಲ್ಲಿ ಹೇಳುವಂತಹ ಕಲೆಯನ್ನ ರಾಶಿ ಅಂಥವರಿಂದ ಕಲಿಬೇಕು. ಈ ತಿಳಿ ಹಾಸ್ಯ ಇದೆಯಲ್ಲ, ತಂಪು ನೀಡುವ ಮೊಲಾಮ್ ಇದ್ದ ಹಾಗೆ. ಆ ಮೊಲಾಮ್ ಏನ್ ಮಾಡುತ್ತೆ? ಮನಸ್ಸಿನ ಗಾಯವನ್ನು ಗುಣ ಮಾಡೋದಲ್ಲದೆ ಕಾದಂಥ ಮನಸ್ಸಿಗೆ ಹಾಯ್ ಅನ್ಸುವಂತ ತಂಪನ್ನು ಕೂಡ ಕೊಡುತ್ತದೆ. ಅಂತ ಮಾತನ್ನ ಆಡೋದನ್ನು ನಾವು ಕಲಿಬೇಕು ಅನ್ಸುತ್ತೆ.